ಹಲೋ ಫ್ರೆಂಡ್ಸ್, ನಮಸ್ಕಾರ. ಟಾಪ್ ಕ್ರಿಕೆಟ್ ಅಪ್ಡೇಟ್ಸ್ಗೆ ಸ್ವಾಗತ. W T C final ಮ್ಯಾಚ್ನ ಮತ್ತೆ ಇಂಗ್ಲೆಂಡ್ಗೆ ಹೋಸ್ಟ್ ಮಾಡೋಕ್ಕೆ ಅವರು I C ಸಿನವರು ಪರ್ಮಿಷನ್ ಕೊಟ್ಟಿದ್ದಾರೆ. England is all set to host the two thousand twenty five ಮತ್ತು twenty seven W T C final ಎರಡೂ ಅವ್ರಿಗೆ ಕೊಟ್ಟಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ. ಯಾಕಂದರೆ ಒಂದು ರೀತಿ ನೆಗೆಟಿವ್ ಆಗಿ ಹೇಳಬೇಕು ಅಂತಂದರೆ ಇಂಗ್ಲೆಂಡ್ ಹಾಗಾದ್ರೆ ಡಬ್ಲ್ಯೂ ಟಿ ಸಿ ಫೈನಲ್ಗೆ ಬರಲ್ವಾ ಅಂತ. ಯಾಕಂದರೆ ಡಬ್ಲ್ಯೂ ಟಿ ಸಿ ಫೈನಲ್ ಎಲ್ಲ ಆಡ್ತಾರೆ ಅಂದರೆ World Test Championship final neutral ವೆನ್ಯೂನಲ್ಲಿ ಆಡಬೇಕು. ಅಂದರೆ ಯಾವುದೇ ಟೀಮ್ಗಳು ಗೆದ್ದರು ಅವರು ಅವರಿಬ್ಬರ ಹೋಮ್ ಅಲ್ಲಿ ಹೋಮ್ ಕಂಡೀಷನ್ಸಲ್ಲಿ ಆಡ್ಸಲ್ಲ. ಈಗ ಇಂಡಿಯಾ ಗೆದ್ದು ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ಹೋದ ಸರಿ ಇಂಗ್ಲೆಂಡಲ್ಲೇ ಆಡಿದರು. ಅದಕ್ಕೂ ಮುಂಚೆ ಇಂಡಿಯಾ ಮತ್ತು ನ್ಯೂಜಿಲ್ಯಾಂಡು ಕೂಡ W T C two thousand twenty one ಫೈನಲ್ನ ಅದು ಕೂಡ ಇಂಗ್ಲೆಂಡಲ್ಲೇ ಆಡಿದರು. ಸೊ ಎರಡು ಮ್ಯಾಚ್ ಇಂಗ್ಲೆಂಡಲ್ಲೇ ನಡೆದಿದೆ ಆಲ್ರೆಡಿ. ಎರಡು W T C final England ಫೈನಲ್ಗೆ ಬಂದಿಲ್ಲ. ಸೊ ಎರಡು ಸರಿನೂ ಅವರು ಎಲಿಜಿಬಲ್ ಆಗಿಲ್ಲ, ಅಲ್ಲಿ ಕ್ವಾಲಿಫೈ ಆಗಿಲ್ಲ. ಆದರೆ ಇವರು ಈ ಸರಿನೂ ಮುಂದಕ್ಕೆ ಈಗ ಆಲ್ರೆಡಿ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ, ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಇಪ್ಪತ್ತೇಳು ಡಬ್ಲ್ಯೂ ಟಿ ಸಿ ಫೈನಲ್ಲು ನಾವು ಇಂಗ್ಲೆಂಡಲ್ಲಿ ಆಡಿಸ್ತೀವಿ ಅಂತ. ಅಂದರೆ ಇಂಗ್ಲೆಂಡ್ ಬರೋದಿಲ್ಲ ಅಂತ ಒಂದು. ಇನ್ನೊಂದು ಇನ್ನೊಂದು ಯಾಕೆ ಇಂಗ್ಲೆಂಡಲ್ಲಿ ಆಡಿಸ್ಬೇಕು ಅಂತ, ಏಷ್ಯನ್ ಕಂಡೀಷನ್ಸಲ್ಲೂ ಆಡಿಸ್ಬೋದು, ಯಾಕಂದರೆ ಅವಕಾಶ ಸಿಗುತ್ತೆ ಗೆಲ್ಲಕ್ಕೆ. ಇಂಗ್ಲೆಂಡಲ್ಲಿ ಅಂತಂದರೆ ಅದು ನಮ್ಮ ಇಂಡಿಯನ್ ಬ್ಯಾಟರ್ಸ್ಗಾಗಲಿ ಬೌಲರ್ಸ್ಗಾಗಲಿ ಅಷ್ಟು ಸಪೋರ್ಟ್ ಇರಲ್ಲ, ಗೆಲ್ಲೋದು ಸ್ವಲ್ಪ ತುಂಬ ಕಷ್ಟ ಇರ್ತದೆ ಮ್ಯಾಚ್ಗಳು. ಯಾಕಂದರೆ ಯಾವ್ದಾದ್ರು ಒಂದು ಟೀಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಆಸ್ಟ್ರೇಲಿಯಾ ಬಂದಿರ್ತಾರೆ, ಆಸ್ಟ್ರೇಲಿಯಾ ಅವ್ರದ್ದು ಬೌನ್ಸಿ ಪಿಚ್ಚಲ್ಲಿ ಆಡಿರ್ತಾರೆ, ಅವರು ಪೇಸ್ ಕಂಡೀಷನ್ಸಲ್ಲಿ ಆಡಿರ್ತಾರೆ. ಸೊ ಅವ್ರಿಗಂತೂ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ. ಎಲ್ಲ ಇಂಗ್ಲೆಂಡ್ ನ್ಯೂಜಿಲೆಂಡ್ ಎಲ್ಲ ಒಂದೇ ಅವ್ರಿಗೆ. ಇಂಗ್ಲೆಂಡ್, ನ್ಯೂಜಿಲೆಂಡ್, ಸೌತ್ ಆಫ್ರಿಕಾ ಇದೆಲ್ಲ ಅವ್ರಿಗೆ ಒಂದೇ ಥರ ಇರುತ್ತೆ ಕಂಡೀಷನ್ಸ್, ಅಷ್ಟೊಂದು ಅವ್ರಿಗೆ ಕಷ್ಟ ಆಗಲ್ಲ. ಆದರೆ ಇಂಡಿಯಾಗೆ ಯಾವತ್ತೇ ಆದರೂ ಅದು ಓವರ್ಸೀಸ್ ಆಗುತ್ತೆ, ಏಷ್ಯನ್ ಕಂಡೀಷನ್ಸ್ ಆಗಲ್ಲ, ಸ್ಪಿನ್ ಫ್ರೆಂಡ್ಲಿ ಇರಲ್ಲ. ಸೊ ಏನೇ ಆದರೂ ಗೆಲ್ಲೋ ಚಾನ್ಸಸ್ಸು ಒನ್ ಟ್ವೆಂಟಿ ಪರ್ಸೆಂಟಿಗೆ ಬಂದು ನಿಂತಿರ್ತದೆ, ತುಂಬ ಕಷ್ಟ. ಸೊ ಅದಕ್ಕೆ ಇವರು ಎರಡು W T C final India ಸೋತಿರೋದು ಅದಕ್ಕೇ. ಮುಂದಿನ ಅಪ್ಡೇಟ್ನಲ್ಲಿ ಆಸ್ಟ್ರೇಲಿಯಾದ ಬ್ರಿಸ್ಬೇನ್ ಗಾಬಾದಲ್ಲಿ ಯಾರೂ ಇದುವರೆಗೆ ಮ್ಯಾಚ್ಗಳು ಗೆಲ್ಲಕ್ಕಾಗ್ತಿರಲಿಲ್ಲ. ಸೊ ಎಷ್ಟೋ ವರ್ಷಗಳ ನಂತರ ರಿಷಬ್ ಪಂತ್ ಅದು ಅದರಿಂದ ಅವರ ಒಂದು ಏನದು ಆ ಗಾಬಕ ಗಮಂಡ್ ಅಂತಂದರೆ ಅವರ ಆ ದುರಂಕಾರ ಅಲ್ಲಿ ಮುರಿದಿದ್ರು ಇಂಡಿಯಾದವರು ಮ್ಯಾಚನ್ನು ಗೆದ್ದು. ಆದರೆ ಈಗ ಅದು ರಿಪೀಟ್ ಆಗಿದೆ ಮತ್ತೆ ನಿನ್ನೆ ಮ್ಯಾಚ್ನಲ್ಲಿ ಕೂಡ ವೆಸ್ಟ್ ಇಂಡೀಸ್, ಅದು ತುಂಬ ಡಲ್ ಅಂದರೆ ಡಲ್ ಟೀಮ್, ಅಂದರೆ ಸಿಕ್ಕಾಪಟ್ಟೆ ಡಲ್ ಟೀಮ್ ಅದು. ಟೆಸ್ಟ್ ಕ್ರಿಕೆಟ್ ಆಗಲಿ ಒಡಿ ಆಗಲಿ ಟಿ ಟ್ವೆಂಟಿಲಿ ಪರವಾಗಿಲ್ಲ, ಎರಡರಲ್ಲೂ ಕೂಡ ತುಂಬ ಡಲ್ಲಿರೋ ಟೀಮು ಹೊಸ ಟೀಮು ಹೋಗಿ ಸೌತ್ ಆಸ್ಟ್ರೇಲಿಯಾನ ಸೋಲಿಸಿದ್ದಾರೆ ಗಾಬಾದಲ್ಲಿ. ಶಮರ್ ಜೋಸೆಫ್ ಅಂತ ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಿದ್ದಾರಂತೆ ಮೊದಲು, ಆಮೇಲೆ ವೆಸ್ಟ್ ಇಂಡೀಸ್ ಟೀಮ್ಗೆ ಜಾಯ್ನ್ ಆಗಿದ್ದಾರೆ. ಸಖತ್ತಾಗಿ ಒಳ್ಳೆ ಪೇಸ್ ಬೌಲರ್, ಒನ್ ಫಿಫ್ಟಿಲಿ ಹೊಡಿತಾ ಇದ್ರು ಬೌಲರು. ಅವ್ರಿಗೆ ಅವರು ಏಳು ವಿಕೆಟ್ ತಗೊಂಡು ಮ್ಯಾಚನ್ನು ಗೆಲ್ಸಿದ್ದಾರೆ. ಆಸ್ಟ್ರೇಲಿಯಾದವ್ರು ಬರೀ ಇನ್ನೂರು ರನ್ನ ಚೇಸ್ ಮಾಡೋಕ್ಕಾಗಿಲ್ಲ ಗಾಬಾದಲ್ಲಿ, ಆ ಥರ ಬೌಲಿಂಗ್ ಮಾಡಿ ಮ್ಯಾಚ್ನ ಗೆಲ್ಸಿದ್ದಾರೆ. ಆದರೆ ಹಿಂದಿನ ದಿನನೇ ಶಮರ್ ಜೋಸೆಫ್ ಗೆ ಯಾರ್ಕರ್ ಹೊಡೆದಾಗ ಮಿಚೆಲ್ ಸ್ಟಾರ್ಕು ಹೆಬ್ಬೆಟ್ಟಿಗೆ ಏಟಾಗಿತ್ತು, ಗಾಯ ಆಗಿತ್ತು. ಹಂಗೂ ಕೂಡ ರೆಸ್ಟ್ ತಗೊಂಡಿಲ್ಲ, ಬಂದು ಅದು ನಾಳೆನೂ ಮತ್ತೆ ಬೌಲಿಂಗ್ ಮಾಡಿ ಆಸ್ಟ್ರೇಲಿಯಾಗೆ ಆಲ್ ಔಟ್ ಮಾಡಿ ಮ್ಯಾಚ್ನ ಗೆಲ್ಸಿದ್ದಾರೆ ಏಳು ವಿಕೆಟ್ ತಗೊಂಡು. ಅದೊಂಥರ ಬ್ರಿಯಾನ್ ಲಾರಾ ಕೂಡ ಕಣ್ಣಲ್ಲಿ ನೀರು ಹಾಕೋತಾ ಇದ್ರು, ಆ ಥರ ಇತ್ತು ಅದು ಕಮೆಂಟ್ರಿ ಮಾಡಬೇಕಾದ್ರೆ. ಎಷ್ಟೋ ಮೂವತ್ತೇಳು ವರ್ಷನ ಇಪ್ಪತ್ತೇಳು ವರ್ಷದ ನಂತರ ಮ್ಯಾಚನ್ನು ಗೆಲ್ತಾ ಇರೋದವರು ಯಾರು ಅಂದರೆ ವೆಸ್ಟ್ ವೆಸ್ಟ್ ಇಂಡೀಸ್ನವರು ಆಸ್ಟ್ರೇಲಿಯಾದಲ್ಲಿ ಮ್ಯಾಚೇ ಗೆದ್ದಿಲ್ಲ. ಕಂಟಿನ್ಯೂಸ್ ಕಂಟಿನ್ಯೂಸ್ ಅವರು ಸೋಲ್ತಾ ಇದ್ರು. ಈಗ ಹೆಂಗೆ ಪಾಕಿಸ್ತಾನ ಸೋತ್ಕೊಂಡೋದ್ರು ಮೂರು ಸೊನ್ನೆ ಆ ಥರ. ಇಂಡಿಯಾ ಬಿಟ್ಟರೆ ಆಸ್ಟ್ರೇಲಿಯಾದಲ್ಲಿ ಇಂಡಿಯಾ ಕಂಟಿನ್ಯೂಸ್ ಆಗಿ ಒಂದು ನಾಲ್ಕು ಮ್ಯಾಚ್ ಗೆದ್ದಿದ್ದಾರೆ ಆಸ್ಟ್ರೇಲಿಯಾದಲ್ಲಿ. ಅವ್ರು ಬಿಟ್ಟರೆ ಯಾರು ಆಸ್ಟ್ರೇಲಿಯಾದಲ್ಲಿ ಟೆಸ್ಟ್ ಮ್ಯಾಚಸ್ನ ಗೆದ್ದಕ್ಕೆ ಗೆಲ್ಲಕ್ಕಾಗಿಲ್ಲ. ಸೊ ಇದು ಆಸ್ಟ್ರೇಲಿಯಾ ಸೌತ್ ಈಗ ವೆಸ್ಟ್ ಇಂಡೀಸ್ ಶಮರ್ ಜೋಸೆಫ್ ಮಾಡಿ ತೋರಿಸಿದ್ದಾರೆ.
ಸೊ ನೆಕ್ಸ್ಟ್ ಮುಂದಿನ ಅಪ್ಡೇಟ್ನಲ್ಲಿ W T C points table update ಆಗಿದೆ. ಈಗ ಇಂಡಿಯಾ ಪಾತಾಳಕ್ಕೆ ಕುಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೆಕೆಂಡ್ ಪೊಸಿಷನಲ್ಲಿದ್ದರು ಡಬ್ಲ್ಯೂ ಟಿ ಸಿ ಪಾಯಿಂಟ್ಸ್ ಟೇಬಲ್ನಲ್ಲಿ. ಈಗ ಆಸ್ಟ್ರೇಲಿಯಾ ಹತ್ತು ಮ್ಯಾಚ್ಗಳಿಂದ ಐವತ್ತೈದು ಪರ್ಸೆಂಟೇಜಲ್ಲಿ ಟಾಪಲ್ಲೇ ಉಳ್ಕೊಂಡಿದ್ದಾರೆ. ಸೊ ಸೆಕೆಂಡ್ ಪಾಯಿಂಟಲ್ಲಿ ಸೆಕೆಂಡ್ ಪೊಸಿಷನಲ್ಲಿದ್ದ ಭಾರತ ನಲ್ವತ್ತ್ಮೂರು ಪಾಯಿಂಟ್ ಮೂವತ್ತ್ಮೂರು ವಿನ್ನಿಂಗ್ ಪರ್ಸೆಂಟ್ ಮೂಲಕ ಐದನೇ ಸ್ಥಾನಕ್ಕೆ ಬಂದು ಬಿದ್ದಿದ್ದಾರೆ. ಒಟ್ಟು ಮೂರು ಸ್ಥಾನ ಕೆಳಗೆ ಬಿದ್ದಿದ್ದಾರೆ. ಸೊ ಸೆಕೆಂಡ್ ಪೊಸಿಷನ್ಗೆ ಸೌತ್ ಆಫ್ರಿಕಾ ಇದ್ದಾರೆ, ನೆಕ್ಸ್ಟ್ ನ್ಯೂಜಿಲೆಂಡ್ ಇದ್ದಾರೆ, ನೆಕ್ಸ್ಟ್ ಬಾಂಗ್ಲಾದೇಶ ನಮಗಿಂತ ಮೇಲೆ ಹೊಟ್ಟೋಗಿದ್ದಾರೆ, ಯಾಕೆಂದರೆ ಇಂಡಿಯಾ ಸೋತಿದ್ದಕ್ಕೆ. ಸೊ ತುಂಬ ಇಂಪಾರ್ಟೆಂಟ್ ಆಗುತ್ತೆ W T C final. At least ಎರಡು ವರ್ಷಕ್ಕೊಂದ್ಸರಿ ಒಂದು I C C trophy ಗೆಲ್ಲೋಕೆ ಒಂದು ಅವಕಾಶ ಭಾರತಕ್ಕೆ, ಇದನ್ನು ಕೂಡ ಕಳ್ಕೊಬಾರ್ದು ಈ ಸರಿ. ಈ ಸರಿ ಕೂಡ ಫೈನಲ್ ರೀಚ್ ಆಗಬೇಕು, ಬಟ್ ಫೈನಲ್ ಗೆಲ್ಲೋದು ಕೂಡ ಮುಖ್ಯ. ಈ ಫೈನಲ್ ರೀಚ್ ಆಗದೆ ಒಂದು ಉದ್ದೇಶ ಅಲ್ಲ. ಮುಂದಿನ ಅಪ್ಡೇಟ್ನಲ್ಲಿ ಇದು ಇಂಡಿಯಾ ಕಂಟಿನ್ಯೂಸ್ ಆಗಿ ಲಾಸ್ಟ್ ಮೂರು ಟೆಸ್ಟ್ಗಳಲ್ಲಿ ಎರಡು ಟೆಸ್ಟ್ ಸೋತಿರೋದು ಇದೊಂದು ಹಿಸ್ಟ್ರಿ ಅಂತ ಹೇಳ್ಬೋದು. ಯಾಕೆಂದರೆ ಹೋಮ್ ಕಂಡೀಷನ್ಸಲ್ಲಿ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತೆರಡರ ತನಕ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆಗಿದ್ದಾಗ ಎರಡೇ ಎರಡು ಟೆಸ್ಟ್ ಸೋತಿರೋದು. ಅಂದರೆ ಭಾರತದಲ್ಲಿ ಹೋಮ್ ಕಂಡೀಷನಲ್ಲಿ ಅಷ್ಟು ಸುಲಭವಾಗಿ ಯಾರೂ ಬಂದು ಸೋಲ್ಸೋಕ್ಕಾಗ್ತಿರಲಿಲ್ಲ ಭಾರತನ. ಆದರೆ ಈಗ ರೋಹಿತ್ ಶರ್ಮಾ ನಾಯಕತ್ವದಲ್ಲಿ ಲಾಸ್ಟ್ ಬಾರ್ಡರ್ ಗವಾಸ್ಕರ್ ಟ್ರೋಫಿನಲ್ಲಿ ಒಂದು ಟೆಸ್ಟ್ ಸೋತಿದ್ರು, ಅದಾದಮೇಲೆ ಒಂದು ಡ್ರಾ ಆಗಿತ್ತು. ಅದಾದಮೇಲೆ ಡಬ್ಲ್ಯೂ ಟಿ ಸಿ ಫೈನಲ್ ಬೇರೆ ಕಡೆ ಆಡಿದ್ದು, ಇನ್ನು ಹೋಮ್ ಟೆಸ್ಟ್ ಆಡಿದ್ದು ಮತ್ತೆ ಈಗಲೇ ಇಂಡಿಯಾ ವರ್ಸಸ್ ಇಂಗ್ಲೆಂಡು. ಸೊ ಇಲ್ಲಿ ಇಂಗ್ಲೆಂಡ್ ವಿರುದ್ಧ ಸೋತಿರೋದ್ರಿಂದ ಲಾಸ್ಟ್ ಮೂರು ಮ್ಯಾಚ್ಗಳಲ್ಲಿ ಎರಡು ಮ್ಯಾಚ್ ಸೋತಂಗಾಗಿದೆ. ಇನ್ನೂ ನಾಲ್ಕು ಮ್ಯಾಚ್ ಇದೆ. ನಾಲ್ಕು ಮ್ಯಾಚಲ್ಲಿ ಇನ್ನೊಂದು ಮ್ಯಾಚ್ ಸೋತ್ರೂ ಕೂಡ ಅದೊಂದು ಬ್ಯಾಡ್ ರೆಕಾರ್ಡ್ ರೋಹಿತ್ ಶರ್ಮಾಗೆ ಸೇರ್ಕೊಳ್ತಾ ಹೋಗುತ್ತೆ. ಇಲ್ಲಿ ವಿರಾಟ್ ಕೊಹ್ಲಿ ಅಷ್ಟು ಇಂಟೆನ್ಸಿಟಿ ರೋಹಿತ್ ಶರ್ಮಾ ಕ್ಯಾಪ್ಟನ್ಶಿಪ್ಪಲ್ಲಂತೂ ಅಷ್ಟು ಕಾಣಿಸಲ್ಲ. ಟೆಸ್ಟ್ ಕ್ರಿಕೆಟಲ್ಲಿ ನಾನು ಎಸ್ಪೆಷಲಿ ಹೇಳ್ತಾ ಇದ್ದೀನಿ, ಎಲ್ಲ ಫಾರ್ಮೆಟಲ್ಲಿ ಹೇಳಲ್ಲ, ಯಾಕಂದರೆ ರೋಹಿತ್ ಶರ್ಮಾ ಒಬ್ಬ ಬೆಸ್ಟ್ ಕ್ಯಾಪ್ಟನ್, ಬೆಸ್ಟ್ ಪ್ಲೇಯರ್ ಅಂತಲೇ ಹೇಳ್ತೀನಿ. ಆದರೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಅಂತಂದರೆ ಅದೇನೋ ವಿರಾಟ್ ಕೊಹ್ಲಿ ಅಷ್ಟು ಗೆಲ್ಲಿಸಿದ್ದ ಮ್ಯಾಚ್ಗಳು, ಓವರ್ಸೀಸಲ್ಲಿ ಗೆದ್ದಿದ್ದ ಮ್ಯಾಚ್ಗಳು, ಜೊತೆಗೆ ಆ ಫೀಲ್ಡಲ್ಲಿ ಆ ಒಂದು ಯಾವ ರೀತಿ ಒಂದು ಅಗ್ರೆಷನ್ ತೋರಿಸ್ತಾ ಇದ್ರು, ಅಪೋಸಿಟ್ ಟೀಮ್ ಅವ್ರು ಹೇಗೆ ವಿರಾಟ್ ಕೊಹ್ಲಿ ಇದ್ದರೆ ನಡುಗ್ತಾ ಇದ್ರು, ಆ ಥರ ಒಂದು ಪರಿಸ್ಥಿತಿನ ಎಲ್ಲೂ ನೋಡೋಕೆ ಸಿಗ್ತಾ ಇಲ್ಲ. ಯಾಕಂದರೆ ಅವರು ಅಟ್ಲೀಸ್ಟ್ ಟೀಮಲ್ಲೂ ಕೂಡ ಇಲ್ಲ, ಕ್ಯಾಪ್ಟನ್ ಆಗಿರೋದು ಸೆಕೆಂಡರಿ. ಅಟ್ಲೀಸ್ಟ್ ನಿನ್ನೆ ನೋಡಿ ಅದು ಚೇಸ್ ಮಾಡಿ ಗೆಲ್ಲುವಂಥದ್ದನ್ನ ಮ್ಯಾಚನ್ನು ಸೋತಿದ್ದಾರೆ ಇಂಡಿಯಾ. ಇನ್ನೂರ ಮೂವತ್ತೊಂದು ರನ್ ಯಾರು ಚೇಸ್ ಮಾಡೋಕ್ಕಾಗಲ್ಲ. ಫೋರ್ತ್ ಡೇನೇ ಆಗಲಿ ಫಿಫ್ತ್ ಡೇನೇ ಆಗಲಿ ಇನ್ನೂರ ಮೂವತ್ತು ರನ್ನು ಚೇಸ್ ಮಾಡೋದು ಕಷ್ಟ ಅಲ್ಲ, ಮುನ್ನೂರು ರನ್ ತನಕ ಚೇಸ್ ಮಾಡ್ಬೋದು. ಮುನ್ನೂರು ಮೇಲೆ ಕಷ್ಟ, ಸೋತ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಐದು ವಿಕೆಟ್ ಕಳ್ಕೊಂಡು ಗೆಲ್ತಾರೆ ಅಂತ ನಾನು ನಿನ್ನೆ ವಿಡಿಯೋದಲ್ಲಿ ಮಾತಾಡಿದಾಗ ಹೇಳಿದೆ. ಬಟ್ ಐದು ವಿಕೆಟ್ ಐದು ವಿಕೆಟಲ್ಲಿ ಆಲ್ ಔಟ್ ಆಗಿ ಸೋತೋದ್ರು. ಸೊ ಇದೊಂದು ಬಿಗ್ಗೆಸ್ಟ್ ಡಿಫೀಟು. ಇದು ನೆಕ್ಸ್ಟ್ ಇವರು ಬುದ್ಧಿ ಕಲ್ತ್ಕೋಬೇಕಾಗಿದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಕ್ರಿಕೆಟ್ ಅಪ್ಡೇಟ್ಸ್ನಲ್ಲಿ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ, ಮತ್ತಷ್ಟು ಅಪ್ಡೇಟ್ಗಳೊಂದಿಗೆ ಬರ್ತೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.